ಕೋಕಟನೂರು ಯಲ್ಲಮ್ಮ ದೇವಿಗೆ ಜಲದಿಗ್ಬಂಧನವಾಗಿದೆ. ಮಳೆಯ ಆರ್ಭಟಕ್ಕೆ ಯಲ್ಲಮ್ಮ ದೇವಸ್ಥಾನ ಜಲಾವೃತವಾಗಿದೆ. ಕೊಕಟ್ನೂರು ಗ್ರಾಮದಲ್ಲಿರುವಂಥ ಯಲ್ಲಮ್ಮ ದೇವಿ ದೇವಸ್ಥಾನ ಇದು. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕೋಕಟ್ನೂರು ಗ್ರಾಮ ಇದು. ಗರ್ಭಗುಡಿಗೆ ನೀರು ನುಗ್ಗಿ ದೇವಿ ಮೂರ್ತಿ ಅರ್ಧದಷ್ಟು ಮುಳುಗಡೆಯಾಗಿದೆ. ನೀರಿನ ಮಧ್ಯೆ ದೇವಿ ದರ್ಶನಕ್ಕೆ ಭಕ್ತರು ಬರ್ತಾ ಇದ್ದಾರೆ. ಇದು ಬೆಳಗಾವಿ ಜಿಲ್ಲೆಯ ಕೊಕಟ್ನೂರು ಗ್ರಾಮದಲ್ಲಿ ದೇವಿಯ ದರ್ಶನಕ್ಕೆ ಬರುವಂಥವರಿಗೆ ಈಗ ಅಡಚಣೆ ಆಗ್ತಾ ಇದೆ. ಕೆಲವರು ನೀರಿನ ಮಧ್ಯೆ ಕೂಡ ದೇವಿ ದರ್ಶನವನ್ನು ಪಡೆದುಕೊಂಡು ವಾಪಸ್ ಆಗ್ತಾ ಇದ್ದಾರೆ. ಪ್ರತಿ ವರ್ಷ ಮಳೆಗಾಲದಲ್ಲಿ ದೇವಸ್ಥಾನವನ್ನು ಪ್ರವೇಶ ಮಾಡುತ್ತೆ ಮಳೆ ನೀರು. ಕೆಲವಷ್ಟು ಬಾರಿ ಏನಾಗುತ್ತೆ, ಇಲ್ಲಿಗೆ ಈಜಾಡಿಕೊಂಡೇ ಈಜಿಕೊಂಡೇ ಹೋಗಿ ದೇವಿಗೆ ಪೂಜೆಯನ್ನು ಸಲ್ಲಿಸಿ ಬರುವಂಥ ಅರ್ಚಕರನ್ನು ಕೂಡ ನೋಡಿದ್ದೇವೆ. ಈಗ ನೋಡಿ, ನೀರು ಆಲ್ರೆಡಿ ಗರ್ಭಗುಡಿಯನ್ನು ಪ್ರವೇಶ ಮಾಡಿದೆ. ಈ ಸಂದರ್ಭದಲ್ಲಿ ಅಲ್ಲಿನ ಜನ ಯಲ್ಲಮ್ಮ ದೇವಿಯ ದರ್ಶನ ಮಾಡಿಕೊಂಡೇ ಹೋಗ್ತಾ ಇದ್ದಾರೆ. ನೀರಿದ್ದರೂ ಕೂಡ ನೀರಿನಲ್ಲಿಯೇ ನಿಂತ್ಕೊಂಡು ಸಾಕ್ತಾ ಹೋಗಿ ದರ್ಶನ ಮಾಡ್ತಾ ಇದ್ದಾರೆ. ರೇಣುಕಾ ದೇವಿ ಯಲ್ಲಮ್ಮನ ಮಂದಿರ ಇದು.